Hi, hello, ನಮಸ್ಕಾರ. ನಾನು ನಿಮ್ಮ Prashant. Welcome back to my new blog. So ನಿನ್ನ ವಿಡಿಯೋದಾಗ ಎಲ್ಲಮ್ಮ ಗುಡ್ಡಕ್ಕೆ ಬಂದು ಮುಟ್ಟಿ ತನಕ ಅಷ್ಟ ಮಾಡೀನಿ. ಸೊ ಇಲ್ಲಿ ಎಲ್ಲಮ್ಮ ಗುಡ್ಡಕ್ಕೆ ಬಂದೇವಿ, ಈಗ ಬಂದೇವಿ. ಹಿಂದೆ ಎಲ್ಲಿದಾವಲ್ಲ ನಮಗೆ ಟೆಂಟ್ ತೋರಿಸ್ತೇವೆ, ಟೆಂಟ್ ಕಟ್ಟಿದೇವು ಅಲ್ಲಿ ಟ್ರ್ಯಾಕ್ಟರ್ ತೆಗ, ಅದನ್ನ ತೋರಿಸ್ತೇನೆ ಆಮೇಲೆ. ಈಗ ಎಲ್ಲಮ್ಮನ ಗುಡಿಗೆ ಹೊಂಟಿದೇವು ದರ್ಶನ ತೊಗೊಂಡ್ ಬರಕ. ಸೊ ನಿಮ್ಗೆ ಅದನ್ನು ವಿಡಿಯೋ ಮಾಡಿ ತೋರಿಸ್ತೇನೆ ಆಮೇಲೆ.
उधो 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 नदीच्या पल्याड आईचा डोंगर, डोंगर माथ्याला देवीचा मंदिर. घालू जागर जागर डोंगर माथ्याला, घालू जागर जागर डोंगर माथ्याला. हे लल्लाटी भंडार दूर लोटून दे अंधार, आलो दुरून रंगून डोंगर येंगून उघड देवी दार. आहा हे भाळ मंदिಗೆ ಬತ್ತಲ ಮಾಡಿದಿ ನೀ ಅಂತ ಕೆವ್ವ ಬೇವರುಡಿಸಿ.
ಈಗ ಜಾತ್ರೆ ಎಂಟ್ರಿ ಆಗಿದೇವು. ಸೊ ಹಿಂಗ ಮುಂದೆ ಹೋಗೋನು, ನೋಡೋಣ ಹೆಂಗೈತೆ ಅಂತ. ಸೊ ಇಲ್ಲಿ ನಂಬರ್ ಹಚ್ಚಿ ಹೋಗೋದೈತಿ. ಸೊ ಆಕ್ಚುಲಿ ನಾವು ಕರೆಕ್ಟ್ ರೂಟ್ದಾಗ ಬಂದಿಲ್ಲ, ಇದು ಎಕ್ಸಿಟ್ ರೋಡ್ದಾಗ, ಬಟ್ ಎಕ್ಸಿಟ್ ದಿಂದ ಎಂಟ್ರಿ ಹೊಂಟಿದೇವ್ ನಾವು. ಹುಡುಗರು ಶಾರ್ಟ್ ಕಟ್ ರೋಡ್ ದಿಂದ ಬಂದಾರ. ನಂಬರ್ ಭಾಳ ಐತಿ, ರಿಟರ್ನ್ ಹೊಂಟಿದೇವಿ ಈಗ. ಭಕ್ತಾದಿಗಳು ನೋಡ್ಬೋದು ಹಿಂದೆಲ್ಲ ಭಾಳ ಅಂದ್ರೆ ಭಾಳ ರಶ್ ಐತಿ. ಇಲ್ಲಿ ನೋಡ್ಬೋದು. ಹಾಯ್ ಮಾಡ್ರಿ.
One hour later.
ಈ ಈ ಲೈನ್ ಬಂದ್ಬಿಟ್ಟ ಹಂಡ್ರೆಡ್ ರುಪೀಸ್ ಲೈನ್. ಸೊ ಈಗ ಸಿಕ್ಸ್ ಥರ್ಟಿಗೆ ಓಪನ್ ಆಗೋದು. ಈಗ ಟೈಮ್ ಆಗೈತಿ four thirty. So two hours wait ಮಾಡ್ಬೇಕು ಇನ್ ದರ್ಶನ ತಗೋಬೇಕಾಯ್ತು. ಸೊ ನಾವೆಲ್ಲ ಗ್ಯಾಂಗ್ ದವರೆಲ್ಲ ಈಗ ವೇಟ್ ಮಾಡಿದೆವು.
Two hours later.
So ಇನ್ನು ಕ್ಯೂದಾಗ ನಿದ್ದೆವು. ಟೂ ಅವರ್ಸ್ ಐತಿ ಈಗ ಆಲ್ಮೋಸ್ಟ್. ಇನ್ನು ಕ್ಯೂದಾಗ ನಿದ್ದೆವು. ಟೈಟ್ ಅದು ಐಸ್ ಕ್ರೀಮ್ ತಿನ್ನೋದೆವು.
Three hours later.
ಏಳು ಕೊಳ್ಳ ಸುತ್ತಾಡಿ ಬಂದೆ ತಾಯಿ ಎಲ್ಲಮ್ಮ, ಏಳು ಜನ್ಮ ನೀ ನನ್ನ ಕಾಪಾಡಮ್ಮ ಎಲ್ಲಮ್ಮ. ಓ ಆದಿಶಕ್ತಿ, ಓ ಮಹಾಶಕ್ತಿ, ಸರ್ವಮಂಗಳೇ ಸರ್ವಶಕ್ತಿಯೇ ಸೇವೆಯ ಭಾಗ್ಯ ನೀಡಮ್ಮ. ಉಧೋ ಎನ್ನಿರು ಉದ್ಧಾರವಾಗಿರು ನಮ್ಮೆಲ್ಲಮ್ಮ ತಾಯಿಗೆ ಶರಣು ಬನ್ನಿರು.
ಇದ ನಮ್ಮ ಟೆಂಟ್ ಹೌಸ್.
Tent house.
ಅಲ್ಲಿ ಟ್ರ್ಯಾಕ್ಟರ್ ಡಬ್ಬ ಐತಿ. ಈ ಟ್ರ್ಯಾಕ್ಟರ್. ಮಾರ್ನಿಂಗ್ ಎದ್ದ ಬಿಸಿ ಬಿಸಿ ಪುರಿ ಮಾಡಿದ್. ಪುರಿ ತಿಂದು ಹಂಗ ಪುರಿ ತಿಂದ ಒಂದು ಸ್ವಲ್ಪ ಆ ಕಡೆ ನಮ್ಮ ಟೆಂಟ್ ಹೌಸ್ಗಿಂತ ಮುಂದೆ ಹೋಗೋದು ನೀವು. ಅಲ್ಲಿ ಇಷ್ಟು ಭಾರಿ ಎತ್ತುಗಳಿಗೆ ಡೆಕೋರೇಷನ್ ಮಾಡ್ರಿ ನೋಡ್ಬೋದು. ಶಂಕೇಶ್ವರದವರು ಎಷ್ಟು ಭಾರಿ ಎತ್ತುಗಳಿಗೆ ಇದನ್ನ ಮಾಡಿದಾರೆ, ಡಿಸೈನ್ ಮಾಡಿದಾರೆ ನೋಡು. ಡ್ರೆಸ್ ಹಾಕಿದಾರೆ ಹಣಿ ಮೇಲೆ. ಇದು ಅವ್ರ ಸೈಡ್ ಪಕ್ಕ ಮತ್ತೊಬ್ರು ಹಾಕಿದಾರೆ. ಎಷ್ಟು ಬ್ಯೂಟಿಫುಲ್ ಆಗಿ ತಂದಾರ ನೋಡು. ಇವರೆಲ್ಲ ಇದ್ರಾಗ ಬಂದ್ರೆ ಎತ್ತಿನ ಗಾಡ್ಯಾಗ ಬಂದಾರ. ನೆಕ್ಸ್ಟ್ ಡೇ ಎಲ್ಲ ರೆಡಿ ಆಗಿದ್ದೀವು. ಈಗ ದೇವ್ರದ ಹಡಗ್ಲಿ ತುಂಬೋಯ್ತೀವಿ. ಹಡಗ್ಲಿ ಹೆಂಗ್ ತುಂಬ್ತಾರೋ ಏನ್ ತೋರಿಸ್ತಾರ ಅಂತ ತೋರಿಸ್ತೇನೆ ಈಗ. ಇಲ್ಲೇ ನಮ್ಮ ಟೆಂಟ್ ಕಟ್ಟಿರಲ್ಲ, ಅಲ್ಲೇ ತುಂಬೋದೆವು.
ಈ ಜೋಗಮ್ಮ ಬರುತ್ತಾಳ ಮನಿ ಎಲ್ಲಮ್ಮ, ನೀಲಂಗಿ ಹಾಕ್ಯಾಳೆಲ್ಲಮ್ಮ, ಗೆಜಿ ಕಾಲ ನುಡ್ಸ್ಯಾಳೆಲ್ಲಮ್ಮ, ನೀಲಂಗಿ ಹಾಕ್ಯಾಳೆಲ್ಲಮ್ಮ, ಗೆಜಿ ಕಾಲ ನುಡ್ಸ್ಯಾಳೆಲ್ಲಮ್ಮ, ಉದ ಉದ ಅಣತಾಳ ಎಲ್ಲಮ್ಮ, ಈ ಜೋಗಮ್ಮ ಉದ ಉದ ಅಂದಾಳೆಲ್ಲಮ್ಮ. ನಿನ್ನ ಹಾಲು ಕುದು, ಬಳಿಗಂಗ ನಿನ್ನ ಹಾಲು ಕುದು, ಉದಯಗಾಯಿ.
ಈಗ ಪೂಜೆ ಎಲ್ಲ ಮುಗೀತು. ಸೊ ಇವತ್ತಿನ ದಿವಸದಿಂದ ಎಲ್ಲಮ್ಮ ಗುಡ್ಡದ ಜಾತ್ರೆ ಅದ, ಎಲ್ಲ ಮುಗೀತು. ಇನ್ ಮಧ್ಯಾಹ್ನ ಒಂದ್ ಸ್ವಲ್ಪ ಜಾತ್ರೆ ಹೋಗೋದ, ಜಾತ್ರೆ ಹೋಗಿ ಏನ ಸಂತಿ ಮಾಡ್ಕೋದ, ಮತ್ ಇಲ್ಲಿಂದ ಮಧ್ಯಾಹ್ನ ಎರಡ ಮೂರ್ ಗಂಟೆಗೆ
ಮನಿಗೆ
ಊರಿಗೆ ಪಯಣ start.
ಐದಾರು.
Thank you so much for watching. Subscribe ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. Thank you so much.